Hi everyone, welcome back to my channel. ಈಗ ನೋಡ್ರಿ ಫ್ರೆಂಡ್ಸ್, ಬೆಳಗ್ಗೆ ಬೆಳಗ್ಗೆ ನಾಷ್ಟ, ಬಿಸಿ ಬಿಸಿ dosa, ಬಿಸಿ ಬಿಸಿ ಆಲೂಗಡ್ಡೆ ಪಲ್ಯ ನಾಷ್ಟ. ಈಗ ರೆಡಿ ಮಾಡಕತ್ತಾರ ಮಮ್ಮಿ. ಆಲೂಗಡ್ಡೆ ಎಲ್ಲ ಬೇಯಿಸ್ಕೊಂಡಾರ. ಈಗ ಭಾಳ ಬಿಸಿ ಇತ್ತು, ಸ್ವಲ್ಪ ಕೋಲ್ಡ್ ವಾಟರ್ ಹಾಕಿ ಇಟ್ಟಾರ. ಮತ್ತು ಹಿಡಿಯೋಕ್ಕಾಗ್ತಿದ್ದಿಲ್ಲ, ಅಷ್ಟು ಬಿಸಿ ಇತ್ತು. ಅವ್ರ ಕೈಯಾರ ರುಚಿಯಾದ ಈಗ dosa ಮತ್ತು ಆಲೂಗಡ್ಡೆ ಪಲ್ಯ ಭಾಳ ಮಸ್ತ್ ಮಾಡ್ತಾರೆ, ಟೇಸ್ಟಿಯಾಗಿ ಆಗುತ್ತೆ. ಇದು ಫುಲ್ ನಾನು ತೋರಿಸ್ಬೇಕಂದ್ರೆ ಆಗಲಿಲ್ಲ. ಏನೇನು ಹಾಕ್ಯಾರ ಅಂದರೆ ಆಯಿಲು, ಜೀರಿಗೆ, ಸಾಸ್ವೆ, ಆನಿಯನ್ನು ಮತ್ತು ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಅಷ್ಟು ಮಿಕ್ಸ್ ಮಾಡ್ಯಾರ. ಸ್ವಲ್ಪ ಉಪ್ಪು ಹಾಕ್ಯಾರ. ಈಗ ಎಲ್ಲ ಸಿಪ್ಪೆ ಎಲ್ಲ ತೆಗಿಬೇಕು. ಈಗ ಸಿಪ್ಪೆ ಎಲ್ಲ ತೆಗಿಯಾಕತ್ತಾರ. ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾಕತ್ತಾವ ಆಲೂಗಡ್ಡೆ ನೋಡ್ಬೋದು ನೀವು. ನಾಲ್ಕೈದು ಸಿಟಿ ತೊಗೊಂಡಿದ್ವಿ, ಭಾಳ ಮೆತ್ತಗಾಗಿ ಸಾಫ್ಟಾಗಿ ಈ ಥರ ಆಗ್ಯಾವ ನೋಡ್ರಿ ಫ್ರೆಂಡ್ಸ್. ಎಲ್ಲ ಸಿಪ್ಪೆ ಎಲ್ಲ ತೆಗೆದು ಈಗ ಮಾಡ್ತಾರ ಪಲ್ಯ. ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮತ್ತು ನಾಷ್ಟ ಮಾಡಿ ಈಗ ಅಕ್ಕನ ಮನೆಗೆ ಹೋಗಬೇಕು, supriya badgre ಅಕ್ಕ ಅವ್ರ ಮನೆಗೆ. ಭಾಳ ದಿನದಿಂದ ಕರೆಯಾಕತ್ತಿದ್ರು, ಆಗಲೇ ಇಲ್ಲ. ಈಗ ಅವ್ರ ಮನೆಗೆ ಹೋಗ್ಬೇಕಂತ ಹೇಳಿ ನಮ್ಗೆ ಮನ್ ಮೊನ್ನೆ ನಾವು ಹೋಗ್ಬೇಕಂದ್ರೆ ಆಗಲಿಲ್ಲ. ಭಾಳ ಕರೀತಾರವರು, ಬಂದು ಹೋಗ್ರಿ ಬಂದು ಹೋಗ್ರಿ ಅಂತ ಹೇಳಿ ಹೋಗೋದಾಗ್ತಿದ್ದಿಲ್ಲ. ಮತ್ತೀಗ ಹೊಂಟೀನಿ. ಅಲ್ಲಿ ಹೋಗಿಂದ ನಿಮಗೆ ಏನೇನು ಎಂಜಾಯ್ ಮಾಡ್ತೀನಿ, ನಾನು ಎಂಜಾಯ್ ಮಾಡ್ತೀವಿ, ಎಲ್ಲ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಭಾಳ ಅಂದರೆ ಭಾಳ ಜೀವ ಮಾಡ್ತಾರೆ ಅವರು, ಹೋದರೆ ಅಷ್ಟು ಜೀವ ಮಾಡ್ತಾರೆ. ಇಲ್ಲೇ ಬಾ ಅಂಥೇಳಿ ನಾನು ಕರೆಸ್ಬೇಕಂದ್ರೆ ನನಗೂ ಆಗಿದ್ದಿಲ್ಲ. ಹಾಗಾಗಿ ನಾನೀಗ ಅವ್ರ ಮನೆಗೆ ಹೋಗಿ ಬರ್ತೀನಿ ನೋಡಿರಿ ಫ್ರೆಂಡ್ಸ್. ಮೊನ್ನೆ ಹೋದ ಸರಿ ಬಂದಿದ್ದರು, ಈ ಸರಿ ಬಂದಿದ್ದಿಲ್ಲ ಅಕ್ಕ. ಹಾಗಾಗಿ ಈಗ ಹೋಗಬೇಕು. ಆಲೂಗಡ್ಡೆ ಎಲ್ಲ ಕಟ್ ಮಾಡಿ ಕೊಡಾಕತ್ತೀನಿ, ಮಮ್ಮಿಗೆ ಹೆಲ್ಪ್ ಮಾಡಾಕತ್ತೀನಿ ನಾನು ಸ್ವಲ್ಪ, ಅಂದರೆ ಜಲ್ದಿ ಆಗುತ್ತೆ ಅಂಥೇಳಿ. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ಮ್ಯಾಶ್ ಮಾಡಾಕತ್ತೀನಿ. ಪೂರ ಬೇಡ, ಸ್ವಲ್ಪ ಸ್ವಲ್ಪ ದಪ್ಪನೇ ಇರಲಿ ಅಂತ ಹೇಳಿದರು ಆಲೂಗಡ್ಡೆ. ಹಾಗಾಗಿ ಅರ್ಧ ಈ ಥರ ಕಟ್ ಮಾಡಿಕೊಟ್ಟಿನಿ. ಈಗ ಸ್ವಲ್ಪ ಅರಿಶಿನ ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಂಡಾರ. ಈಗ ನೋಡಿರಿ ಫ್ರೆಂಡ್ಸ್, ಹೊರಗಡೆ ಬೆಣ್ಣೆ ತಾತ ಅವ್ರ ಅಜ್ಜಾರು ಬಂದಿದ್ದರು, ಬೆಣ್ಣೆ ತೊಗೊಂಡಿವಿ, ಅವ್ರು ಹೋದರು. ನಾನು ಒಳಗಿದ್ದೆ, ಬರೋಷ್ಟ್ರಿಗೆ ಹೋಗಿಬಿಟ್ರು. ಇಲ್ಲಾಂದರೆ ಅವ್ರಿಗೂ ವಿಡಿಯೋದಲ್ಲಿ ತೊಗೊತಿದ್ದೆ. ಹಿಂಗಾಗಿ ನಾನು ತೊಗೊಂಡಿಲ್ಲ ಅವ್ರ ಕ್ಲಿಪ್ಪು. ಪಾಪ ಹೋಗ್ತಾಯಿದ್ರು, ಮತ್ತೆ ಕರಿಬೇಕಂದೆ ಹೋಗ್ತಾಯಿದ್ದಾರೆ ಬಿಡು ಅಂಥೇಳಿ ಕರೆದಿಲ್ಲ. ಅವ್ರು ಹೋಗಿಂದ ಮತ್ತೀಗ ಒಳಗೆ ರೆಡಿ ಮಾಡಕತ್ತಾರ ಮಮ್ಮಿ. dosa ಆಲೂಗಡ್ಡೆ ಪಲ್ಯ ರುಚಿಯಾದ ಅಡುಗೆ ನಾಷ್ಟ, ಸಂಡೇ ಸ್ಪೆಷಲಾಗಿ ಮಾಡಕತ್ತಾರ ಮಮ್ಮಿ. ಈಗೆಲ್ಲ ಮಿಕ್ಸ್ ಮಾಡ್ಕೊಂಡಾರ. ಅಂದರೆ ಈಗ ಚಹಾ ಎಲ್ಲ ಕುಡ್ದೀವಿ. ಈಗ dosa ಬ್ಯಾಟ್ರನ್ನ ರೆಡಿ ಮಾಡ್ಯಾರ ಸೈಡಿಗೆ.
ರುಚಿಯಾದ ಆಲೂಗಡ್ಡೆ ಪಲ್ಯ ರೆಡಿ. ಒಂದು ಹತ್ತು ನಿಮಿಷದಲ್ಲಿ ರೆಡಿ ಮಾಡಿದ್ರು ಮಮ್ಮಿ. ಈಗ dosa ಮಾಡೋಕೆ ರೆಡಿ ಮಾಡಕತ್ತಾರ. ಬ್ಯಾಟ್ರ್ ಒಳಗೆ ಸ್ವಲ್ಪ ಸೋಡಾ ಪುಡಿ ಮತ್ತು ಸ್ವಲ್ಪ ಉಪ್ಪು ಹಾಕ್ಯಾರ. ಹಾಕಿ ಮಿಕ್ಸ್ ಮಾಡಿ ಇಟ್ಟಾರ. ಒಂದು ಹತ್ತು ನಿಮಿಷ ಬಿಟ್ಟು ಮಾಡಿದರೆ ಸಾಫ್ಟಾಗಿ ಬರ್ತಾವೆ ಇವು. ಬ್ಯಾಟ್ರ್ ಒಳಗೆ ಏನೇನು ಹಾಕ್ಯಾರ ನನಗೂ ಅಷ್ಟು ಗೊತ್ತಿಲ್ಲ, ಮಮ್ಮಿ ಕೇಳಬೇಕು. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ಮಿಕ್ಸ್ ಮಾಡಿದ್ರೆ ಹತ್ತು ನಿಮಿಷ ಆಯಿತು. ಈಗ dosa ಮಾಡೋದು ಸ್ಟಾರ್ಟ್ ಮಾಡ್ಯಾರ ಮಮ್ಮಿ. ಈಗ ನೋಡಿರಿ ಫ್ರೆಂಡ್ಸ್, ನನ್ನ ನಾಷ್ಟ ಎಲ್ಲ ಆಯಿತು. dosa ಮತ್ತು ಆಲೂಗಡ್ಡೆ ಪಲ್ಯ ನೋ ನೋಡಿದ್ರಿ ನೀವು, ಮತ್ತು ನಾನು ತಿಂದೆ. ಬ್ರೇಕ್ಫಾಸ್ಟ್ ಮಾಡಿಕೊಂಡು ಈಗ ಸ್ವಲ್ಪ ಮೇಲೆ ಕುಂತಿದ್ದೆ. ಟೈಮ್ ಸ್ಪೆಂಡ್ ಮಾಡಬೇಕಂದ್ರೆ ನಾನು ಇಲ್ಲೇ ಜಾಸ್ತಿ ಬರೋದು ಮೇಲೆ, ಅಂದರೆ ಮನಸ್ಸಿಗೆ ಭಾಳ ಮಸ್ತ್ ಕಾಣಿಸುತ್ತೆ. ಕ್ಲೈಮೇಟ್ ಅಂತೂ ಫುಲ್ ಕೂಲ್ ಆಗಿದೆ, ನೋಡ್ಬೋದು ನೀವು. ಹಾಗಾಗಿ ಇಲ್ಲೇ ಸ್ವಲ್ಪ ಜಾಸ್ತಿ ನಾನು ಕುಂತು ಟೈಮ್ ಎಂಜಾಯ್ ಮಾಡ್ತೀನಿ. ನೋಡ್ಬೋದು ನೀವು, ಆಕಾಶ ಎಷ್ಟು ನೀಲಿಯಾಗಿ ಎಷ್ಟು ಮಸ್ತ್ ಕಾಣ್ಸಕತ್ತೈತೆ ಸೂಪರಾಗಿ. ಹಾಗಾಗಿ ನಾನು ಸ್ವಲ್ಪ ಚಹಾ ಕುಡಿದು ಇಲ್ಲಿ ಕುಂತ್ಕೊಂಡಿದ್ದೆ. ಈಗ ನೋಡಿ ಫ್ರೆಂಡ್ಸ್, ಈಗ ಅಕ್ಕನ ಮನೆಗೆ ನಾನು ಅಪ್ಪರು ಹೊಂಟೀವಿ ಅವ್ರ ಮನೆಗೆ.
ಓ ಯಾಕೆ ಜಾರು?
ಅಕ್ಕನ ಮನೆಗೆ ಮಗಳಿಗೆ ಬಾ ಅಂದರೆ ಬಂದಿಲ್ಲ, ಹಾಗಾಗಿ ಅಲ್ಲಿಂದ ಬಾಯ್ ಅಂತ ಹೇಳಕತ್ತಾಳೆ ಮಗಳು. ಈಗ ಹೋಗಿ ಅಕ್ಕನ ಮನೆಗೆ ಹೋಗಿ ಬರ್ತೀವಿ.
ಚಲೋ.
ಈಗ ನಾನು ಈಗ ಸೀದಾ ಡೈರೆಕ್ಟ್ ಹೈವೇಲಿಂದ ಹೊಂಟೀವಿ, ಯಾಕಂದರೆ ಒಳಗಲಿಂದ ಹೋಗ್ಬೇಕಂದ್ರೆ ಭಾಳ ಬ್ರೇಕರ್ ಅದು ಇರ್ತಾವೆ ಜಾಸ್ತಿ ಅಂಥೇಳಿ, ವ್ಯೂನು ಚಲೋ ಆಗುತ್ತಾ ತೋರ್ಸಕ್ಕೆ ನಿಮ್ಮ ಜೊತೆ ಅಂಥೇಳಿ. ಇದು ಮಾರ್ಕೆಟ್, ಕುಷ್ಟಗಿ ಮಾರ್ಕೆಟ್ ನೋಡಿರಿ ಫ್ರೆಂಡ್ಸ್ ಇದು. ಈಗ ಹೈವೇಗೆ ಬಂದ್ವಿ ಎನ್ ಎಚ್ಗೆ. ಈಗ ಇಲ್ಲಿಂದ ನಾವು ಒಳಗಾಸೆ ಹೋಗ್ತೀವಿ, ಅಂದರೆ ಮನೇನು ಜಲ್ದಿ ಬರುತ್ತಾ. ಹಾಗಾಗಿ ಈಗ ನಾನು ಅಪ್ಪರು ಹೊಂಟೀವಿ ನೋಡಿರಿ ಫ್ರೆಂಡ್ಸ್. ಇದು ಪ್ಲೇಸ್ ಭಾಳ ಮಸ್ತ್ ಆಗುತ್ತಾ, ಏನಾರ ರೀಲ್ಸ್ ಅದು ಮಾಡ್ಬೇಕಂದ್ರೆ ಇಲ್ಲಿ ಮಸ್ತ್ ಇದೆ ನೋಡಿರಿ ಫ್ರೆಂಡ್ಸ್ ಪ್ಲೇಸ್. ಈಗ ಹೊಂಟೀವಿ. ಈಗ ಅಕ್ಕನ ಮನೆಗೆ ಬಂದೀವಿ ನೋಡಿರಿ ಫ್ರೆಂಡ್ಸ್.
ಎತ್ತೈತ್ ನೋಡ್ರಿ ನೀವು.
ಈಗ ಸುಪ್ರಿಯಾ ಅಕ್ಕ ಅವ್ರ ಮನೆಗೆ ಬಂದೀವಿ.
ಸಾಕ್ರಿ, ಭಾಳ ಆತದ.
ಮಕ್ಕಳು
ಗೊತ್ತೈತಿ ಮೊಸರು ಬ್ಯಾಡ್ರಿ,
ಹ್ಮ್
ಅಕ್ಕಗೆ ನೋಡಿ ತುಂಬ ಖುಷಿ ಆಯಿತು.
ತುಪ್ಪ ಹಾಕಿನಿ.
ಬ್ಯಾಡ ತಗೋ.
ಭಾಳ ದಿನ ಆಗಿದ್ದು ಬಂದಿದ್ದೆ, ಅವ್ರು ಒಟ್ಟು ಬ್ಯುಸಿ ಆಗಿಬಿಟ್ಟಾರೆ. ನಾವು ಬಂದೀವಲ್ಲ, ಭಾಳ ದಿನ ಬಂದೀವಲ್ಲ, ಒಂಥರ ಖುಷಿ ಆಗ್ಬಿಟ್ಟೈತ್ರಿ ನನಗೂ. ಅವರು ಖುಷಿ ನೋಡಿ ತುಂಬ ಖುಷಿ ಆಯಿತು. ಎಷ್ಟು ಜೀವ ಮಾಡ್ತಾರ ಅಷ್ಟು ಜೀವ ಮಾಡ್ತಾರೆ. ಉಪ್ಪಿಟ್ಟು, ಚಟ್ನಿ, ಉಪ್ಪಿನಕಾಯಿ, ಮಂಡಾಳ, ಖಾರ ಮಂಡಾಳ ಮಾಡಿದರು. ಸುಪ್ರಿಯಾ ಅಕ್ಕರ್ ಕುಂತಾರ, ಸೌಮ್ಯ, ಸುಪ್ರಿಯಾ, ಸಿದ್ದು ಎಲ್ಲರೂ ನೋಡಿ ತುಂಬ ಖುಷಿ ಆಯ್ತು. ಭಾಳ ದಿನ ಆಗಿಂದ ಹೋಗಿದ್ದೆ, ಭಾಳ ದಿನ ಅಂದ್ರೆ ಎರಡು ಮೂರು ತಿಂಗಳಾಗಿತ್ತು ಇವ್ರು ನೋಡ್ಲಾರ್ದಂಗೆ. ಈಗ ಹೋಗಿ ಬಂದಿದ್ದು ನೋಡಿರಿ ಫ್ರೆಂಡ್ಸ್. ಈಗ ನಾವು ನಾಷ್ಟ ಮಾಡಾಕತ್ತೀವಿ, ನಾಷ್ಟ ಕೊಟ್ಟಾರ.
ಅಕ್ಕರ್ ಭೇಟಿಯಾಗಿ ಭಾಳ ಖುಷಿ ಆಯ್ತು ನಂಗೆ. ಈ ಕಡೆ ತಗೋ, ಮಮ್ಮಿ ತಗೋ.
ಎಲ್ಲಾರ್ಗಿ ಆಯ್. ನಮ್ಮ ಯಜಮಾನ್ರ ತಂಗಿಯರ್ ಬಂದಾರ ನೋಡ್ರಿ. ನಮ್ಮ ಯಜಮಾನ್ರ ತಂಗಿಯರ್ರಿ ಅವರು ದಿಢೀರ್ನೆ ಬಂದಾರ. ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾಡಿ. ನೀನು ಅವ್ರ ಅವ್ರ ಅಣ್ಣಾರ್ ಬಂದು ಏನಂತಾರೆ ಏನ್ರಿ, ಇನ್ನ ಇನ್ನ ಏನಾರ ಸ್ವೀಟ್ ಮಾಡ್ಬೇಕು ಅನ್ನಕತ್ತಾರ ಇವ್ರು ನೋಡಿದ್ರ.
ಇಷ್ಟು ಮಾಡಿದ್ರಲ್ರಿ, ಒಂದ್ ಹತ್ತು ನಿಮಿಷ ಬಂದೆ. ಎಷ್ಟು ಗಂಟೆಗೆ ಬರ್ತಾರೇನ್ರಿ ಅಣ್ಣಾರು?
ಏಳು ಗಂಟೆಗೆ ರೀ.
ಏಳು ಗಂಟೆಗೆ ಬರ್ತಾರೆ.
ಹ್ಞೂ, ಏಳು ಸ್ವೀಟ್ ಮಾಡ್ಬೇಕು ಅನ್ನಕತ್ತಿದ್ರಿ ಅವ್ರ ಅಣ್ಣಾರು.
ನಾನು ಬೇಡ.
ಇವ್ರು
ಏನ್ ನೋಡಿದ್ರು ಬ್ಯಾಡ ಬ್ಯಾಡ ಅಂತಾರ್ರಿ.
ಬೇಡ ಬೇಡ ಅನ್ನಕತ್ತಾರ.
ಈಗ ಜಸ್ಟ್ ಊಟ ಮಾಡ್ಕೊಂಡ ಬಂದೀವಿ, ಭಾಳ ಮಾಡಿಬಿಟ್ರಿ ನೀವು.
ಅದೆಷ್ಟೈತಿ ತಗೋರಿ.
ಒಂದು ಫೋಟೋ ತಗೋ ಮಮ್ಮಿ ಇದು
ಹಾ,
ಹಾ ರೀ.
ಅದ್ರಾಗ ಐತಲ್ಲ ಪ್ಲಸ್.
ಹಾ, ನೀ ಚೆನ್ನಾಗ್ ಕುತ್ಕ.
ಇದನ್ನೊಂದು ಹಿಡ್ಕೊಂಡಂಗ ಸುಪ್ರ.
ತಡಿ ತಡಿ. ಹಾಂ ಹಾಂ.
ಹ್ಮ್ ನೀವೇನಾರು ಮಾತಾಡ್ರಿ.
ಸೌಮ್ಯ, ಸುಪ್ರಿಯಾ, ನೀವು ಬರ್ರಿ ನಾಷ್ಟಕ್ಕೆ. ಬಾ ಸುಪ್ರಿಯಾ.
ನೀವ್ ಮಾಡ್ರಿ ಆಂಟಿ, ನಮಗ್ ಬರ್ತಾರಲ್ಲ, ನೀವ್ ಮಾಡ್ರಿ ಆಂಟಿ.
ತಗೋರಿ.
ಅಕ್ಕರ್ ಕುಂತಾರ ನೋಡ್ರಿ ಇಲ್ಲಿ.
ದಿಢೀರ್ನ ಬಂದ್ಬಿಟ್ಟಾರ್ರಿ.
ದಿಢೀರ್ ಅಂತನ ಬರ್ಬೇಕು ತಗೋರಿ. ಅದು ಹೇಳಿ ಎಲ್ಲ ಬಂದು ಬರ್ತೀವಿ ಅಂದ್ರೆ ಅದು ಇದ್ರ ಇರಂಗಿಲ್ರಿ, ಹಂಗೆ ಬಂದ್ರನ ಚಲೋ.
ಇದು ಏನೇ
ಮಾಡ್ರಿ ನಾ ನಾಷ್ಟ ನೋಡ್ರಿ, ಉಪ್ಪಿಟ್ಟು, ಮಂಡಾಳ,
ಹ್ಮ್ ಉಪ್ಪಿಟ್ಟು ಉಪ್ಪಿಟ್ಟು ತಗೋರಿ.
ನಾಷ್ಟಾ ಇಷ್ಟ ಕೊಟ್ಟಿವ್ರಿ, ಇನ್ನ ಬಾಳ ಆಗೈತೆ ಅನ್ನಕತ್ತಾರ ನೋಡ್ರಿ ಆಂಟಿಯರು.
ಉಪ್ಪಿನಕಾಯಿ
ಇಷ್ಟ ಕೊಟ್ಟಿವ್ರಿ, ಇನ್ನ ಬಾಳ ಆಗೈತಿ ತೆಗೀರಿ ಅನ್ನಕತ್ತಾರ.
ಭಾಳ ಆಗಿತ್ತಮ್ಮ.
ಅದೆಷ್ಟೈತಿ ಸುಮ್ಮನೆ ನಾಷ್ಟ ಮಾಡ್ರಿ ನೀವು. ನೋಡ್ ಆ ಕಡೆ ನೋಡ್ರಿ, ನಮ್ಮ ಯಜಮಾನ್ರ ತಂಗಿಯವ್ರು ಬಂದಾರ್ರಿ ಇವತ್ತ.
ಸಿದ್ದು ಮಕ್ಕೊಂಡಾನ.
ನಮಗಂತೂ ಭಾಳ ಅಂದ್ರ ಭಾಳ ಖುಷಿ ಆಗತ್ತೆ. ಇನ್ನು ಅವ್ರ ಅವ್ರ ಅಣ್ಣಾರು ಬಂದ್ರೆ ಇನ್ನೂ ಭಾಳ ಖುಷಿ ಆಗ್ತಾರ್ರಿ ಅವರು. ಏನಾರು ಸ್ವೀಟ್ ಮಾಡಂತ ಅಂತಂದು ಅಂದ್ ಹೋಗಿ ಬರ್ತೀರಾ ರೀ?
ಹೋಗಿ ಬರ್ತೀವಿ. ಓ ಸೌಮ್ಯ, ಹೋಗಿ ಬರ್ತೀವಿ. ಸುಪ್ರಿಯಾ ಎಲ್ಲಿದ್ದಾಳ?
ಒಳಗೆ ಹೋದ್ಲೇನ್ರಿ? ಏ ಇಲ್ಲಿದಾಳ್ರಿ.
ಇಲ್ಲೇ ಸುಪ್ರಿಯಾ, ಸೌಮ್ಯ ಎಲ್ಲರೂ ಇದಾರೆ ನೋಡ್ರಿ. ಮತ್ತೆ ಬರ್ತೀವಿ, ನೀವು ಬರ್ರಿ.
ಇದ್ದಿದ್ರೆ ಬರ್ತೈತ್ರಿ ನಿಮ್ಮ.
ಸುಪ್ರಿಯಾ ಅಕ್ಕವ್ರಿಗೆ ಭೇಟಿಯಾದ ಕ್ಷಣ ನಮಗೆ ತುಂಬ ಖುಷಿ ಆಯಿತು. ಮತ್ತು ಹೋಗೋಕನ ಮನಸ್ಸು ಇದ್ದಿಲ್ಲ, ಅವ್ರಿಗೂ ಕಳ್ಸೋಕೆ ಮನಸ್ಸಿದ್ದಿಲ್ಲ. ಮಕ್ಳಿಗಂತೂ ತುಂಬ ಖುಷಿ ಆಯಿತು ನಾನು ಹೋಗಿದ್ದಕ್ಕೆ. ಹಂಗಾಗಿ ನೋಡ್ರಿ ಫ್ರೆಂಡ್ಸ್, ಎಷ್ಟು ಖುಷಿ ಆಗ್ತಾಯಿದ್ದಾರೆ ಅವರು. ನನಗೂ ಇವ್ರಿಗೆ ಮೀಟಾಗಿ ತುಂಬ ಅಂದರೆ ತುಂಬ ಖುಷಿ ಆಯಿತು. ಮಕ್ಕಳಂತ್ರ ಅಷ್ಟು ಜೀವ ಜೀವ ಮಾಡಿದ್ರು, ಅದು ತಿನ್ನಿರಿ ಆಂಟಿ, ಇದು ತಿನ್ನಿರಿ ಆಂಟಿ ಅಂಥೇಳಿ. ಸಿದ್ದು, ಸುಪ್ರಿಯಾ, ಸೌಮ್ಯ, ಸುಪ್ರಿಯಾ ಇದು ಅಕ್ಕ, ಅಣ್ಣ ಒಬ್ಬರೇ ಇದ್ದಿಲ್ಲ, ಅವರು ಪಾಪ ಇದ್ದರೆ ಚಲೋ ಆಗ್ತಿತ್ತು. ಮೊದಲೇ ಬಂದು ಹೋಗಿದ್ರು ಅಣ್ಣ, ಆಮೇಲೆ ಸುಪ್ರಿಯಾ ಅಣ್ಣ ಬಂದಿದ್ದರು. ಆಮೇಲೆ ನಾನು ಇವ್ರ ಮನೆಗೆ ಹೋಗಿದ್ದೆ ಸಂಜೆ ಮುಂದೆ. ಉಪ್ಪಿನಕಾಯಿ ಅದು ಇದು ಎಲ್ಲ ಕಳಿಸಿದ್ರು ಅಕ್ಕ. ತುಂಬ ಅಂದರೆ ತುಂಬ ಭಾಳ ಒಳ್ಳೆಯವರು ಸುಪ್ರಿಯಾ ಅಕ್ಕಾರು. ಹಾಗಾಗಿ ನಂಗೆ ಭಾಳ ಖುಷಿ ಆಗುತ್ತೆ ಅವ್ರಿಗೆ ಮಾತಾಡೋಕ್ಕಾಗಲಿ, ಇವ್ರಿಗೆ ಮೀಟ್ ಆಗೋದಾಗಲಿ. ನಾನು ಹೋಗಿದ್ದಕ್ಕೆ ಒಂದು ದೊಡ್ಡ ಖುಷಿ ಆಯ್ತು ಅವ್ರಿಗೆ. ಮಕ್ಕಳು ಮುಖದ ಮೇಲೆ ನೋಡ್ಬೋದು ನೀವು ಎಷ್ಟು ಖುಷಿ ಕಾಣಿಸ್ತಾಕತೈತೆ. ನನಗೂ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನೋಡಿರಿ ಫ್ರೆಂಡ್ಸ್. ಇವ್ರಿಗೆ ಭೇಟಿಯಾಗಿ ಅಂತೂ ನನಗಂತೂ ಮನಸ್ಸಿಗೆ ಭಾಳ ಖುಷಿ ಆಯ್ತು. ಮತ್ತೆ ಸಿಗೋಣ ಇಂಥದ್ದೇ ಒಳ್ಳೆ ಬ್ಲಾಗ್ನಲ್ಲಿ. Okay, take care, bye friends.